Is also very very important. ಅದ್ರ ಜೊತೆಗೆ ಮನಸ್ಸು ಚೆನ್ನಾಗಿರ್ಬೇಕು ನಿಮ್ಮದು. ಎಲ್ಲದರ ಜೊತೆಗೆ ನಿಮ್ಮ ಒಂದು ವ್ಯಕ್ತಿ, ನೀವು ಚೆನ್ನಾಗಿ ಬೆಳ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಷ್ಟು ನಾಳೆ you will become a very good citizen of India. I hope the children should not only be physically or mentally fit, but also emotionally and also very socially should be responsible citizen of the country.
ನಾನು ರಹಮತ್ ರಹಮಾನ್, ಜೊತೆಯಲ್ಲಿ ಕ್ಯಾಮ್ರಾಮನ್ ಗೌಸ್ಪೀರ್, SMART NEWS KANNADA.
ಈ ಒಂದು ಹರಿ ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ರಾಜ್ಯ ಮಟ್ಟದ ಸ್ಕ್ವಾಯ್ ಸ್ಪರ್ಧೆ ಮತ್ತು ಆಯ್ಕೆ ಪ್ರಕ್ರಿಯೆಯನ್ನು ಇಂದು ನಡೆಸುತ್ತಿದ್ದು, ಗುರುಭವನದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದೆ. ಈ ಜಿ ಈ ಕಾರ್ಯಕ್ರಮಕ್ಕೆ ಸುಮಾರು ಹನ್ನೆರಡು ಜಿಲ್ಲೆಯ ಕ್ರೀಡಾಪಟುಗಳು ಭಾಗವಹಿಸಿದ್ದು, ಇಲ್ಲಿ ಆಯ್ಕೆಗೊಂಡು ಗೊಂಡಿರುವಂತಹ ಕ್ರೀಡಾಪಟುಗಳು ಡಿಸೆಂಬರ್ ಆರರಂದು ನಡೆಯುವ ಹರಿಯಾಣದ ಪಂಚಕುಲದಲ್ಲಿ ನಡೆಯ ನಡೆಯಲಿರುವ ಇಪ್ಪತ್ತೈದನೇ ಇಪ್ಪತ್ತೈದನೇ ರಾಷ್ಟ್ರ ಮಟ್ಟದ ಸ್ಕ್ವಾಯ್ ಚಾಂಪಿಯನ್ಶಿಪ್ ಅಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಇಂದು ಭಾಗವಹಿಸುವ ಕ್ರೀಡಾಪಟುಗಳಲ್ಲಿ ಪ್ರಥಮ ಸ್ಥಾನ ಪಡೆ ಪಡೆದಿರುವಂತಹ ಕ್ರೀಡಾಪಟುಗಳು ಹರಿಯಾಣದ ಪಂಚಕುಲದಲ್ಲಿ ನಡೆಯಲಿರುವ ಇಪ್ಪತ್ತೈದನೇ ರಾಷ್ಟ್ರ ಮಟ್ಟದ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಲಿದ್ದು, ಹದಿನಾರು ಹದಿನಾ ಹನ್ನೊಂದು ವರ್ಷದೊಳಗಿನ ಆ, ಬಾಲಕ ಬಾಲಕಿಯರು, ಅಂದ್ರೆ ಬಾಯ್ಸ್ ಅಂಡ್ ಗರ್ಲ್ಸ್, ಹನ್ನೊಂದು ವರ್ಷದೊಳಗಿನ ಬಾಯ್ಸ್ ಅಂಡ್ ಗರ್ಲ್ಸ್ ಹಾಗೂ under fourteen boys and girls, under seventeen boys and girls, ಈ ಇಶ್- ಇಷ್ಟು ಕ್ರೀಡಾಪಟುಗಳ ಒಂದು ತಂಡ, ಕರ್ನಾಟಕ ರಾಜ್ಯ ತಂಡ ಇಲ್ಲಿ ಆಯ್ಕೆಗೊಳ್ಳಲಿದೆ. ಇಲ್ಲಿ ಆಯ್ಕೆಯಾಗಿ ಯಾಗಿರುವಂತಹ ಕ್ರೀಡಾಪಟುಗಳಿಗೆ ಶಿಬಿರವನ್ನು ನಡೆಸಲಾಗುವುದು. ಶಿಬಿರದಲ್ಲಿ ಆ, ತರಬೇತಿ ಪಡೆಯುವುದಿರುವಂತಹ ವಿದ್ಯಾರ್ಥಿಗಳು ಇಪ್ಪತ್ತೈದನೇ ರಾಷ್ಟ್ರೀಯ ಸ್ಕ್ವಾಯ್ ಚಾಂಪಿಯನ್ಶಿಪ್ ಪಂಚಕುಲ ಹರಿಯಾಣದಲ್ಲಿ ನಡೆಯಲಿದೆ, ಅಲ್ಲಿ ಭಾಗವಹಿಸಲಿದ್ದಾರೆ. ಧನ್ಯವಾದಗಳು.
Uh, good afternoon. I am Aisha Farheen, General Secretary, Sqay Association of Karnataka. ಇವತ್ತು ಇಲ್ಲಿ ಹರಿಹರ ಸ್ಕ್ವೈ ಅಸೋಸಿಯೇಷನ್, ದಾವಣಗೆರೆ ಅಸೋಸಿಯೇಷನ್ ಇಂದ ನಾವು ಸ್ಟೇಟ್ ಲೆವೆಲ್ ನ ಕಂಡಕ್ಟ್ ಮಾಡಿದ್ದೀವಿ. ಆ, ಹಲವಾರು ಡಿಸ್ಟ್ರಿಕ್ಟ್ ಇಂದ ಡಿಸ್ಟ್ರಿಕ್ಟ್ ಲೆವೆಲ್ ಮಾಡಿಕೊಂಡು ಅವರು ಸ್ಟೂಡೆಂಟ್ ಸೆಲೆಕ್ಟ್ ಆಗಿ ಇಲ್ಲಿ ಸ್ಟೇಟ್ ಲೆವೆಲ್ಗೆ ಪಾರ್ಟಿಸಿಪೇಟ್ ಮಾಡಕ್ ಬಂದಿದ್ದಾರೆ students. Under eleven, under fourteen ಮತ್ತೆ ಅಂಡರ್ ಏಯ್ಟೀನ್ ಕ್ಯಾಟಗರಿನ ಸೆಲೆಕ್ಷನ್ ಇಲ್ಲಿ ದಾವಣಗೆರೆ ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ ಇಂದ ನಡೆಸ್ತಿದೀವಿ. ಇಲ್ಲಿ ಸ್ಟೂಡೆಂಟ್ಸ್ ಸೆಲೆಕ್ಟ್ ಆದಾಗ ಅವರು ನೆಕ್ಸ್ಟ್ ನ್ಯಾಷನಲ್ ಲೆವೆಲ್ ಇದೆ ಹರಿಯಾಣದಲ್ಲಿ. ನೆಕ್ಸ್ಟ್ ಮಂತ್ ಡಿಸೆಂಬರ್ ಅಲ್ಲಿ ನ್ಯಾಷನಲ್ ಲೆವೆಲ್ ಇದೆ. ಆ ನ್ಯಾಷನಲ್ ಲೆವೆಲ್ಗೆ ಸ್ಟೂಡೆಂಟ್ಸ್ ಯಾರ್ಯಾರು ಇಲ್ಲಿ ಸೆಲೆಕ್ಟ್ ಆಗ್ತಾರೋ, ಗೋಲ್ಡ್ ಮೆಡಲ್ ಯಾರು ವಿನ್ ಆಗ್ತಾರೋ ಅವರಿಗೆ ನಾವು ನ್ಯಾಷನಲ್ ಲೆವೆಲ್ಗೆ ಅವ್ರು ಪಾರ್ಟಿಸಿಪೇಟ್ ಮಾಡ್ಬೋದು. So I would like to wish all the students, ಅವರು ಎಲ್ಲರೂ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ನಮ್ಮ ಕರ್ನಾಟಕ ಹೆಸರು ತಗೊಂಡ್ ಬರ್ಲಿ ಅಂತ ನಾನು. Thank you. Jai Hind, Jai Karnataka.
Okay, ನಮಸ್ಕಾರ. ನನ್ನ ಹೆಸರು ಅಬ್ದುಲ್ ಹೈ ಅಂತ. ನಾನು ಹಾಸನಿಂದ ಬಂದಿದ್ದೀನಿ. ಸ್ಕೈ ಮಾರ್ಷಲ್ ಆರ್ಟ್ಸಿನ ಕಾರ್ಯದರ್ಶಿಯಾಗಿದ್ದೀನಿ. ಹಾಗೂ ಈ ಕ್ರೀಡೆಯು ಇತ್ತೀ ಇತ್ತೀಚಿನ ದಿನಗಳಲ್ಲಿ ಸ್ಕೈ ಮಾರ್ಷಲ್ ಆರ್ಟು ಭಾರತದ ಕ್ರೀಡೆಯಾಗಿ ಈ ದಿನ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ನಡೀತಾ ಇದೆ. ಇಲ್ಲಿ ಆಯ್ಕೆಯಾಗಿ ಹರಿಯಾಣದಲ್ಲಿ ನಡೀತಿರುವ ಹರಿಯಾಣದಲ್ಲಿ ನ್ಯಾಷನಲ್ ಲೆವೆಲ್ ನಡೀತಾ ಇದೆ. ಅಲ್ಲಿಗೆ ಆಯ್ಕೆಯಾಗಿ ನಮ್ಮ ಹರಿಹರದಿಂದ ಎಲ್ಲ ಮಕ್ಕಳು, ಇಡೀ ಕರ್ನಾಟಕದ ಎಲ್ಲ ಕ್ರೀಡಾಪಟುಗಳು ಹರಿಯಾಣಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇದರ ಇದರಲ್ಲಿ ಜಮ್ಮು ಕಾಶ್ಮೀರ, ಶ್ರೀಲಂಕಾ ಹಾಗೂ ಬಾಂಗ್ಲಾದೇಶ್ ಇತ್ತೀಚಿನ ಎಲ್ಲ ಎಲ್ಲ ಕ್ರೀಡಾಪಟುಗಳು ಅಲ್ಲಿ ಬ ಬರ್ತಾ ಇದ್ದಾರೆ. ನಮ್ಮ ಕರ್ನಾಟಕದಿಂದ ನಾವು ಮೂವತ್ತು ವಿದ್ಯಾರ್ಥಿಗಳು, ಮೂವತ್ತು ಮೂವತ್ತು ಗಂಡು ಮಕ್ಕಳು ಹಾಗೂ ಮೂವತ್ತು ಹೆಣ್ಣು ಮಕ್ಕಳು ಇಲ್ಲಿ ಆಯ್ಕೆ ಆಯ್ಕೆ ಪ್ರಕ್ರಿಯೆ ನಡೆಯುತ್ತದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
मेरा नाम सैयद शोएब, मैं दावणगेरे डिस्ट्रिक्ट का जनरल सेक्रेटरी हूँ, स्काई एसोसिएशन ऑफ दावणगेरे का जनरल सेक्रेटरी। तो आज जो है बच्चों का स्टेट लेवल टूर्नामेंट चल रहा है। इस टूर्नामेंट में तकरीबन सात से आठ, तकरीबन तकरीबन दस डिस्ट्रिक्ट्स के बच्चे यहाँ पर हैं और सौ से ज़्यादा स्टूडेंट्स यहाँ पे मौजूद है अभी के लिए। और जो है ना इसमें जो भी बच्चे फर्स्ट प्लेस गोल्ड मेडल करेंगे उन्हें जो है ना आइंदा नेक्स्ट इससे ऊपर के स्टेज पर मतलब नेशनल लेवल पे मौका मिलेगा उन्हें पार्टिसिपेट करने और जो है ना उनकी हुनरबाजी दिखाने के लिए उनको मौका दिया जाएगा। और जो भी नेशनल लेवल में मेडल करेगा उन्हें उसके आगे का एडवांस लेवल यानी इंटरनेशनल लेवल पे भी उन्हें मौका दिया जाएगा। तो बच्चों से यही गुजारिश है मेरी, जो वो आज तक करते आए हुए हैं, जो मेहनत करी है उन्होंने, जो आ, उनकी हर दिन की मेहनत है, वो उस मेहनत को बरकरार रखें और आज से बेहतर कल की तैयारी करते रहें। यही मैं बच्चों को कहना चाहता हूँ। All the best to all the students and जो भी यहाँ पे रेफरीज और जो भी यहाँ पे पेरेंट्स आए हुए हैं उन्हें भी मेरा तहे दिल से शुक्रिया अदा करना चाहूँगा। Thank you.
अस्सलाम वालेकुम, मेरा नाम हुस्ना परी। मैं स्काई मार्शल आर्ट्स में ज्वाइन हुई थी फर्स्ट बार। फर्स्ट फर्स्ट बार मेरा येलो बेल्ट हुआ था। नेक्स्ट स्टेट हासन में खेली थी, नेशनल जम्मू एंड कश्मीर में हुआ था, ब्रॉन्ज मेडल हुआ था। नेक्स्ट अब स्टेट लेवल हरिहर हरिहर दावणगेरे डिस्ट्रिक्ट में चल रहा है। नेक्स्ट अपने नेशनल लेवल हरियाणा में नेक्स्ट स्टेट में गोल्ड हुआ तो इंशाल्लाह नेशनल में हरियाणा में ज्वाइन कर सकते हैं। इस बात को मैं ख़त्म कर सकती हूँ। अस्सलाम वालेकुम।
ಎಲ್ಲರಿಗೂ ನಮಸ್ಕಾರ. ನಾನು ರೀತು. ನಾನು ಮೂರು ವರ್ಷದಿಂದ ಸ್ಕ್ವೈ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ನಾನು ಜಮ್ಮು ಕಾಶ್ಮೀರ್ಗೆ ಸೆಲೆಕ್ಟ್ ಆಗಿದ್ದೆ. ಅಲ್ಲಿ ಎರಡು ಬ್ರಾನ್ಸ್ ಮೆಡಲ್ ಗೆದ್ದಿದ್ದೆ. ಆಮೇಲೆ ಜೈಪುರಿಗೆ ಹೋಗಿದ್ದೆ. ಜೈಪುರಲ್ಲಿ ಒಂದು ಬ್ರಾನ್ಸ್ ಮೆಡಲ್ ಬಂದಿತ್ತು. ಅದಾದ್ಮೇಲೆ ನೇಪಾಳಿಗೆ ಹೋಗಿದ್ದೆ. ನೇಪಾಳಲ್ಲಿ ಒಂದು ಗೋಲ್ಡ್ ಮತ್ತೆ ಒಂದು ಸಿಲ್ವರ್ ಮೆಡಲ್ ಗೆದ್ದಿದ್ದೀನಿ. ಈಗ ಹರಿಯಾಣದಲ್ಲಿ ನಡೀತಿರೋ ಸ್ಟೇಟ್ ಸೆಲೆಕ್ಷನ್ಸ್ಗೆ ಬಂದಿದ್ದೀನಿ. ಗೋಲ್ಡ್ ಹರಿಯಾಣದಲ್ಲಿ ಪಾರ್ಟಿಸಿಪೇಟ್ ಹರಿಯಾಣದಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ. Thank you.
ನನ್ನ ಹೆಸರು ಮೋಹನ್ ಕುಮಾರ್ ಎಚ್ ವೈ ಅಂತ. ನಾನು ಹಾಸನ ಜಿಲ್ಲೆಯ ಹುಡುಗ. ನಾನು ಸತತ ಎಂಟು ವರ್ಷದಿಂದ ನಾನು ಸ್ಕೋಯಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನನ್ನ ಗುರುಗಳಾಗಿ ಅಬ್ದುಲ್ ಹೈ ಅವರು ಇದ್ದಾರೆ. ನಾವು ಲಾಸ್ಟ್ ಟೈಮ್ ಜಮ್ಮು ಕಾಶ್ಮೀರ್ಗೆ ಟ್ವೆಂಟಿ ಸಿಕ್ಸ್ ಮೆಂಬರ್ಸ್ ಸೆಲೆಕ್ಟ್ ಆಗಿದ್ವಿ. ಟ್ವೆಂಟಿ ಸಿಕ್ಸ್ ಅಲ್ಲಿ ಸ್ವಲ್ಪ ಕಂಚು, silver medal, gold medal, bronze medal ಎಲ್ಲ ಮಾಡಿದ್ವಿ. ಮತ್ತೆ ಲಾಸ್ಟ್ ಟೈಮ್ ರಾಜಸ್ಥಾನ್ಗೆ ಟ್ವೆಂಟಿ ಮೆಂಬರ್ಸ್ ಹೋಗಿದ್ವಿ. ಟ್ವೆಂಟಿ ಮೆಂಬರ್ಸ್ ಅಲ್ಲಿ ಒಂದು ಗೋಲ್ಡು, ಎಂಟು ಬ್ರಾನ್ಸ್ ಮೆಡಲ್ ತಗೊಂಡಿದೀವಿ. ಈ ವರ್ಷ ಇವಾಗ ಸ್ಟೇಟ್ ಸೆಲೆಕ್ಷನ್ ನಡೀತಾ ಇದೆ ಹರಿಹರದಲ್ಲಿ. ಇದರಲ್ಲಿ ಸೆಲೆಕ್ಷನ್ ಆದ್ರೆ ನ್ಯಾಷನಲ್ಸ್ ಹರಿಯಾಣದಲ್ಲಿ ನಡೀತಾ ಇದೆ. ಅದಕ್ಕೆ ಇವಾಗ ಸೆಲೆಕ್ಷನ್ ಎಲ್ಲ ಬಂದಿದೀವಿ ನಮ್ಮ ಹಾಸನ ಡಿಸ್ಟಿಕ್ ಇಂದ. ನಮ್ ಸರ್ರು ಒಳ್ಳೆ ಕೋಚ್ ಕೊಟ್ಟು ಎಲ್ರನ್ನೂ ಕರ್ಕೊಂಡ್ ಬಂದಿದ್ದಾರೆ. ನಾವು ಈ ಸ್ಕೊಯಿಂದ ಏನ್ ಉಪಯೋಗ ಅಂದ್ರೆ ಒಳ್ಳೆ ಹೆಸರು ಮಾಡ್ಬೋದು, ಮುಂದೆ ಜೀವನದಲ್ಲಿ ಏನೋ ಒಂದು ಗುರಿ ಸಾಧಿಸ್ಬೋದು ಅಂತ ಬಂದಿದೀವಿ. ನೋಡೋದ ಏನಾಗುತ್ತೆ ಅಂತ. ಮತ್ತೆ ನಮ್ ಸರ್ರು ಎಲ್ಲದಕ್ಕೂ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಇದು ಈ ತರ ಏನೇನ್ ಹೇಳ್ಕೊಡ್ಬೇಕು ಎಲ್ಲ, ಫೈಟ್ ಯಾವ ತರ ಮಾಡ್ಬೇಕು, ಕಥಾ ಕವಾಂಕಿ ಏನು, ಕಥಾ ಅಂದ್ರೆ ಏನು, ಕವಾಂಕಿ ಫೈಟ್ ಯಾವ ತರ ಆಡ್ಬೇಕು, ಟೆಕ್ನಿಕಲ್ ಪಾಯಿಂಟ್ ಯಾವ ತರ ಮಾಡ್ಬೇಕು, ಆಪೋನೆಂಟ್ ನ ಯಾವ ತರ ಸೋಲಿಸ್ಬೇಕು ಅಂತ ಹೇಳ್ಕೊಡ್ತಾರೆ ಸರ್. ಅಷ್ಟೇ, ಧನ್ಯವಾದಗಳು.